ನೀವು ಇನ್ನೂ ಡೆಪ್ತ್ ಆಗಿ ನಾನು ಕಲಿಬೇಕು, ನನ್ನ ಜೀವನದಲ್ಲಿ ಯಾವ ಮೆಡಿಸಿನ್ ಮುಟ್ಟಬಾರ್ದು, ಯಾವ ಡಾಕ್ಟ್ರನ್ನು ನೋಡಬಾರ್ದು, ಯಾವ ಟೆಸ್ಟಿಂಗು ಮಾಡಿಸ್ಬಾರ್ದು ಅಂದ್ರೆ ಇವಾಗ ವಾರದ ಎರಡು ವಾರದ ಕೋರ್ಸ್ ಆಗಲ್ಲ. ಅದಕ್ಕೆ ಅಂತಾನೆ TEM ಕೋರ್ಸ್ ಇದೆ, ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಅಂತ, ಪಾರಂಪರಿಕ ವೈದ್ಯ ಪದ್ಧತಿ ಅಂತೇಳಿ. ಅಲ್ಲಿ ನಾವು ಮೆರಿಡಿಯನ್ ಲೆವೆಲ್ ಅಲ್ಲಿ ಅಂಡ್ ಸ್ಟ್ರಕ್ಚರಲ್ ಲೆವೆಲ್ ಅಲ್ಲಿ, ಎನರ್ಜಿ ಲೆವೆಲ್ ಅಲ್ಲಿ ಟೀಚ್ ಮಾಡ್ತೀವಿ. ಅದು ಒಂದು ಆರರಿಂದ ಎಂಟು ತಿಂಗಳಾಗುತ್ತೆ. ನಿಮ್ಮಲ್ಲಿ ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಜಾಯಿನ್ ಆಗ್ಬೋದು. ನಾನು ಹುಟ್ಟಿದಬ್ಬದ ಪ್ರಯುಕ್ತ ಕೋರ್ಸ್ ಲಾಂಚ್ ಮಾಡ್ತಾ ಇದೀವಿ, ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್. ಎರಡರಲ್ಲಿ ಇರುತ್ತೆ, ಕನ್ನಡದಲ್ಲೂ ಇರುತ್ತೆ, ಇಂಗ್ಲಿಷಲ್ಲಿ ಇರುತ್ತೆ. ಸೊ you just decide ನಿಮ್ಗೆ ಯಾವ್ದು ಕಂಫರ್ಟಬಲ್ ಅದಕ್ಕೆ ಜಾಯಿನ್ ಆಗಿ. ಕನ್ನಡದಲ್ಲಿ ಫೋರ್ಟೀನ್ ತೌಸಂಡ್ ಟ್ರಿಪಲ್ ನೈನ್ ಇರುತ್ತೆ, ಇಂಗ್ಲಿಷಲ್ಲಿ ಟ್ವೆಂಟಿ ಫೈವ್ ತೌಸಂಡ್ ಇರುತ್ತೆ. ಸೊ ನಿಮ್ ನಿಮ್ಗೆ ಯಾವ್ದು ಈಸಿ ಟು ಕಮ್ಯುನಿಕೇಟ್ ಅದನ್ನ ಯೂಸ್ ಮಾಡಿ. ಇಂಗ್ಲಿಷಲ್ಲಿ ಯಾಕೆ ಜಾಸ್ತಿ ಅಂದ್ರೆ ಸ್ವಲ್ಪ ಅದು ಇಂಟರ್ನ್ಯಾಷನಲ್ ಲೆವೆಲ್, ಹತ್ತಾರು ದೇಶಗಳಿಂದ ಜಾಯಿನ್ ಆಗ್ತಾರೆ, ದೇಶದ ಬೇರೆ ಬೇರೆ ರಾಜ್ಯಗಳಿಂದೆಲ್ಲ ಜಾಯಿನ್ ಆಗ್ತಾರೆ. ಸೊ ಅಲ್ಲಿ ಸ್ವಲ್ಪ ಫೀಸ್ ಜಾಸ್ತಿ ಇರುತ್ತೆ, ಟ್ವೆಂಟಿ ಫೈವ್ ತೌಸಂಡ್. ಸೊ ಕನ್ನಡದಲ್ಲಿ ಅಂತಂದ್ರೆ ನಮ್ಗೊಂದು ವಿಷನ್ ಇದೆ, ಹಳ್ಳಿ ಹಳ್ಳಿ ತಲುಪಬೇಕು ಅಂತೇಳಿ. ಸೊ ಜನವರಿ ಸಂಕ್ರಾಂತಿ ದಿವಸ ಲಾಸ್ಟ್ ಕೋರ್ಸ್ ಸ್ಟಾರ್ಟ್ ಆಗಿದ್ದು, ಹೌದು, ಅವ್ರದ್ದು ಈ ದೀಪಾವಳಿಗೆ ಮುಗಿತಾ ಇದೆ. ಲಾಸ್ಟ್ ಬ್ಯಾಚ್ ಅಲ್ಲಿ ಅತ್ಯದ್ಭುತವಾದ ಪ್ರತಿಕ್ರಿಯೆ ಬಂದಿತ್ತು. ಸೊ ಮೂರ್ ಸಾವಿರ ಜನ ಜಾಯಿನ್ ಆಗಿದ್ರು. ಅಂಡ್ ಅವರೆಲ್ಲರೂ ಇವತ್ತು ಅದ್ಭುತವಾಗಿ ಕಲಿತಾ ಇದ್ದಾರೆ, ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಇವತ್ತು ನಾವು ಯಾವುದೇ ಊರಿಗೆ ಹೋದ್ರೆ ನಮ್ಮ Basava Acu Academy ಸ್ಟೂಡೆಂಟ್ ಇರ್ತಾರೆ. ಯಾಕಂದ್ರೆ ಲಾಸ್ಟ್ ಇಯರ್ ಸಾವಿರ ಜನ ಟ್ರೈನ್ ಮಾಡಿದ್ದೀವಿ. ಈ ವರ್ಷ ಜನವರಿ ಬ್ಯಾಚ್ ಅಲ್ಲಿ ನಾವು ಮೂರ್ ಸಾವಿರ ಜನನ ಕ್ರಿಯೇಟ್ ಮಾಡಿದ್ದೀವಿ. ಮೆಡಿಸಿನ್ ಇಲ್ಲ, ಡಾಕ್ಟರ್ ಇಲ್ಲ, ನಿಮ್ಮ ಆಹಾರ ವಿಹಾರ ಚೇಂಜ್ ಮಾಡ್ಕೊಳ್ಳಿ, ನಿಮ್ಗೆ ಆ ಒಂದು ಪ್ರೆಷರ್ ಪಾಯಿಂಟ್ಸ್, ಮೆರಿಡಿಯನ್ ಪಾಯಿಂಟ್ಸ್ ಮತ್ತೆ ಕಲರ್ ಪಾಯಿಂಟ್ಸ್ ಇಷ್ಟನ್ನ ಹೇಳ್ಕೊಡ್ತೀವಿ. ಇವತ್ತು ಲಾಸ್ಟ್ ಸತತವಾಗಿ ಎರಡ್ ಸಾವಿರದ ಹನ್ನೆರಡರಿಂದ ಈ ಕೋರ್ಸ್ ನಡೀತಾ ಇದೆ ನಮ್ಮ ಅಕಾಡೆಮಿನಲ್ಲಿ. ಕಳೆದ ಹದಿಮೂರು ವರ್ಷದಿಂದ ಯಾರೆಲ್ಲ ಈ ಕೋರ್ಸ್ ಮಾಡಿದ್ದಾರೆ ಅವ್ರು ಯಾರು ಡಾಕ್ಟರ್ ನೋಡಿಲ್ಲ. ಹೇಳಿದ್ರೆ ಅತಿ ಅತಿಶಯೋಕ್ತಿ ಅಂತಾರಲ್ಲ, ಹಂಗನ್ಸುತ್ತೆ, ಓವರ್ ಬಿಲ್ಡಪ್ ಕೊಡ್ತಾನೆ ಅಂತೇಳಿ. ಬಟ್ ಇದು ನಿಜ. Very rare, very rare doctor ತಗೋಗೋದು.